ನುಗ್ಗೆಕಾಯಲ್ಲಿ ರಸಂ ಮಾಡೋದು ತೋರಿಸ್ಕೊಡ್ತೀನಿ. ಇಲ್ಲಿ ತೊಗರಿಬೇಳೆ ಒಂದು ಮೂರು ಹಿಡಿ ಆಗುವಷ್ಟು ತೊಗೊಂಡಿದ್ದೀನಿ. ಕುಕ್ಕರ್ಗೆ ಹಾಕೊಳ್ಳಿ. ಅದಕ್ಕೇನೆ ಎರಡು ನಾನಿಲ್ಲಿ ನುಗ್ಗೆಕಾಯಿ ಹಾಕೊಂಡಿದ್ದೀನಿ. ಫ್ರೆಶ್ ನುಗ್ಗೆಕಾಯಿ ಹಾಕೊಳ್ಳಿ, ತುಂಬ ರುಚಿ ಕೊಡುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರ್ಶಿನದ ಪುಡಿ ಹಾಕೊಳ್ಳಿ. ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊ ಈ ಥರ ಸಣ್ಣದಾಗಿ ಹೆಚ್ಕೊಂಡು ಹಾಕೊಂಬಿಡಿ. ಇದು ಬೇಯಷ್ಟು ನೀರು ಹಾಕೋಬೇಕು. ಬೇಳೆ ಚೆನ್ನಾಗಿ ಬೇಯೋದಕ್ಕೆ ಒಂದೇ ಒಂದು ಸ್ಪೂನು ತುಪ್ಪ ಹಾಕೊಳ್ಳಿ, ರುಚಿ ಚೆನ್ನಾಗಿ ಕೊಡುತ್ತೆ. ಎಣ್ಣೆ ಬದಲು ತುಪ್ಪ ಹಾಕೊಂಡ್ರೆ ಚೆನ್ನಾಗಿ ಕುಕ್ ಆಗುತ್ತೆ, ಪ್ಲಸ್ ರುಚಿನೂ ಚೆನ್ನಾಗಿ ಕೊಡುತ್ತೆ. ನೋಡಿ, ಇಲ್ಲಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಒಂದು ಸ್ಪೂನಷ್ಟು ಮೆಣಸ್ಕಾಳು ಹಾಕೊಳ್ಳಿ. ಖಾರ ನೋಡಿ ಹಾಕೋಬೇಕು ಮೆಣಸ್ಕಾಳು. ಇಲ್ಲಿ ಒಂದು ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ಜೀರಿಗೆ ಹಾಕೊಂಡಿದ್ದೀನಿ. ಇದು ಲೋ ಫ್ಲೇಮಲ್ಲೇ ಇದನ್ನ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಜೀರಿಗೆ ಚಿಟಪಟ ಅಂದ್ಕೂಡ್ಲೇನೆ ಆಫ್ ಮಾಡಿಬಿಡಿ. ಜೀರಿಗೆ ಪುಡಿ, ಮೆಣಸು ಪುಡಿ ಹಾಕ್ಬೇಡಿ. ಈ ಥರ ಫ್ರೆಶ್ ಆಗಿ ಹುರ್ಕೊಂಡು ಪುಡಿ ಮಾಡಿದ್ರೆ ರಸಂ ತುಂಬ ರುಚಿಯಾಗಿರುತ್ತೆ. ನೋಡಿ, ಇಷ್ಟ ಆಗಿದ್ರೆ ಸಾಕು, ಫ್ಲೇಮ್ನ ಆಫ್ ಮಾಡಿಬಿಡಿ. ಒಂದು ಅರ್ಧ ಹೋಳು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹುಳಿನ ಸ್ವಲ್ಪ ನೀರಲ್ಲಿ ಹಾಕಿ ನೆನ್ಸಿಟ್ಕೋಬೇಕು. ನೋಡಿ, ಹುಣಸೆ ಹುಳಿನ ಈ ಥರ ತೆಗೆದಿಟ್ಕೊಳ್ಳಿ ರಸನ. ಇದು ಕಂಪ್ಲೀಟಾಗಿ ಕೂಲ್ ಆಗಿರ್ಬೇಕು, ಇಲ್ಲಾಂದ್ರೆ ನೀವು ಬಿಸಿ ಇರೋದ್ರಲ್ಲೇ ಮಾಡಿಬಿಟ್ರೆ ಏನಾಗುತ್ತೆ, ಅಂಟಂಟಾಗೋಗ್ಬಿಡುತ್ತೆ, ಮಿಕ್ಸಿ ಜಾರ್ಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಕಂಪ್ಲೀಟಾಗಿ ಕೂಲ್ ಆಗಬೇಕು. ಕೂಲ್ ಆದಾಗ್ಲೇ ಅದು ಪೌಡ್ರ್ ಥರ ಆಗುತ್ತೆ. ಫಸ್ಟಿಗೆ ಇದನ್ನ ರಫಾಗೆ ಪೌಡ್ರು ಮಾಡ್ಕೊಳ್ಳಿ. ನೋಡಿ, ಹೀಗಾಗಿರ್ಬೇಕು, ತರಿ ತರಿಯಾಗಿ ರಫಾಗೆ ರುಬ್ಬಿಟ್ಕೊಂಡಿರ್ಬೇಕು. ಇದಕ್ಕೊಂದು ನಾಲ್ಕು ಬೆಳ್ಳುಳ್ಳಿ ರಫಾಗೆ ರುಬ್ಕೊಳ್ಳಿ. ನೋಡಿ, ಹೀಗಾಗಿರ್ಬೇಕು. ನೋಡಿ, ಇದು ನಾಲ್ಕು ವಿಷಲ್ ಆಗಿದೆ, ಕೂಲ್ ಆಗಿದೆ, ಈ ಥರ ಆಗಿರಬೇಕು. ನೋಡಿ, ಬೇಳೆ ಎಲ್ಲ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳಿ. ಬೇಳೆ, ನುಗ್ಗೆಕಾಯಿ ಎಲ್ಲ ಈ ಥರ ಮ್ಯಾಶ್ ಮಾಡ್ಕೋಬೇಕು. ಒಂದು ಸ್ಟ್ರೈನರ್ ತಗೊಂಡು ಈಗ ಹಾಕ್ಕೊಂಡು ಈ ಬೇಳೆ ಮತ್ತು ಈ ನುಗ್ಗೆಕಾಯಲ್ಲಿ ಇರೋದೆಲ್ಲ ರಸ ಎಲ್ಲ ಹಿಂಡ್ಕೋಬೇಕು. ಸ್ವಲ್ಪ ಹೊತ್ತು ಕೂಲ್ ಆಗಲಿ, ಇಲ್ಲಾಂದರೆ ನಾವು ಕಿವುಚಕ್ಕಾಗಲ್ಲ. ಒಂದು ಒಂದು ಅರ್ಧ ಗಂಟೆ ಬಿಟ್ಬಿಡಿ, ಅದು ಕೂಲ್ ಆಗಲಿ. ಇದು ನೋಡಿ, ಈ ಥರ ಪ್ರೆಸ್ ಮಾಡಿ ಮಾಡಿ ಈ ಥರ ರಸ ತೆಗಿಬೇಕು. ನಿಮಗೆ ರಸಂ ಎಷ್ಟು ಬೇಕೋ ಅಷ್ಟು ಮತ್ತೆ ಇದು ನೀರು ಹಾಕ್ಕೊಂಡು ಇದರಲ್ಲಿರೋ ಎಲ್ಲ ಪಲ್ಪೆಲ್ಲ ತಕ್ಕೋಬೇಕು. ನೋಡಿ, ಎಲ್ಲ ಈ ಥರ ತೆಗೆದಿಟ್ಕೊಂಡು ರಸನ ಈ ಥರ ಹಿಂಡಿಟ್ಕೋಬೇಕು. ಇಲ್ಲಿ ಸ್ವಲ್ಪ ಎಣ್ಣೆ ಹಾಕೊತಾ ಇದ್ದೀನಿ ಒಗ್ಗರಣೆಗೆ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಕರ್ಬೇವಿನ ಸೊಪ್ಪು, ಒಂದೇ ಒಂದು ಒಣಮೆಣ್ಸಿನ್ಕಾಯಿ. ಖಾರ ನೋಡಿ ಹಾಕೋಬೇಕು. ನಾನು ಇಲ್ಲೊಂದು ಐದು ಹಸಿ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಈ ರುಬ್ಬಿಟ್ಕೊಂಡಿರೋ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಹಾಕೋಬೇಕೆಲ್ಲ. ಒಂದು ಎರಡು ಸೆಕೆಂಡು ಈ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಚೆನ್ನಾಗಿ ಹುರ್ಕೊಳ್ಳಿ. ಒಂದು ಎರಡೇ ನಿಮಿಷ, ಜಾಸ್ತಿ ಸೀದಿಸ್ಬಾರ್ದು. ಸ್ವಲ್ಪ ಹಿಂಗು, ಇದು ಆಪ್ಷನಲ್ಲು, ಅರ್ಧ ಈರುಳ್ಳಿ ಹಾಕೊಳ್ಳಿ. ಎಲ್ಲ ಒಂದ್ಸತಿ ಫ್ರೈ ಮಾಡ್ಕೋಬೇಕು. ಈಗ ಈ ಬೇಳೆ ಕಟ್ ಹಾಕೊಳ್ಳಿ.
ರಸಂ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಹುಣಸೆ ಹುಳಿ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಹೋಳು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹುಳಿ, ಒಂದು ಎರಡು ಸ್ಪೂನಷ್ಟು ಫ್ರೆಶ್ ತೆಂಗಿನಕಾಯಿ ತುರಿ, ಜಾಸ್ತಿ ಹಾಕಬಾರ್ದು, ಒಂದು ಎರಡೇ ಸ್ಪೂನು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಉಪ್ಪು ಅವಾಗಲೇ ಒಂದೇ ಸರ್ತಿ ಹಾಕಿದ್ದೆ, ನೋಡಿಕೊಂಡು ಉಪ್ಪು ಅಡ್ಜಸ್ಟ್ ಮಾಡಿ. ನಾವು ಈಗೇನು ಹುಣಸೆ ಹುಳಿ ಹಾಕಿದೀವಲ್ಲ, ಇದು ಚೆನ್ನಾಗಿ ಕುದಿಬೇಕು. ನೋಡಿ, ಈ ಬೇಳೆ ಮೇಲೆ ಈ ನೊರೆ ಎಲ್ಲ ಬರುತ್ತಲ್ಲ, ಈ ನೊರೆ ಎಲ್ಲ ಹೋಗಬೇಕು. ಅಲ್ಲಿ ತನಕ ಕುದಿಸ್ಕೊಳ್ಳಿ, ಚೆನ್ನಾಗಿ ಮರಳಬೇಕು ಇದು. ನೋಡಿ ಹೀಗೆ ನೋಡಿ, ನೊರೆ ಎಲ್ಲ ಕಮ್ಮಿ ಆಗಿದೆ. ಈ ತರ ಚೆನ್ನಾಗಿ ಮರಳಬೇಕು. ಈಗ ಸ್ವಿಚ್ ಆಫ್ ಮಾಡಿಬಿಡಿ. ರೆಡಿ ಟು ಸರ್ವ್ ವಿತ್ ಬಿಸಿ ಬಿಸಿ ಅನ್ನ, ತುಪ್ಪ, ಹಪ್ಪಳ, ಒಂದು ಒಗ್ಗರಣೆ ಪಲ್ಯ ಇದ್ರೆ ಸೂಪರ್ ಆಗಿರುತ್ತೆ. ಸೇಮ್ ನೀವು ಆ ಮದುವೆ ಮನೇಲಿ ಏನ್ ತಿಂತೀರೋ ಅದೇ ಟೇಸ್ಟ್ ಇರುತ್ತೆ. ಇದು ನುಗ್ಗೆಕಾಯಿ ಹಾಕಿದೀವಿ, ಇನ್ನೂ ರುಚಿಯಾಗಿರುತ್ತೆ. ಈ ಚಳಿಗೆ ಸೂಪರ್ ಆಗಿರುವಂಥ ರಸಂ ಟ್ರೈ ಮಾಡಿ ಈ ಸಿಂಪಲ್ ರೆಸಿಪಿನ.